ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ಬದ್ನಿಕಾಯಿ ಪಲ್ಯ ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೀನಿ. ಬದ್ನಿಕಾಯಿ ನೋಡಿ, ಎರಡು ಬದ್ನಿಕಾಯಿ ತೊಗೊಂಡು ಈ ಥರ ಚಿಕ್ಕ ಚಿಕ್ಕದಾಗಿ ಹೋಳು ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀಟಾಗಿ ಒಳಗಡೆ ಹುಳ ಎಲ್ಲ ಇರ್ತೈತಿ, ನೀಟಾಗಿ ನೋಡಿ ಹೋಳು ಬಿಡಿಸಿ ಬಿಡಿಸಿ ಕಟ್ ಮಾಡಿ ತೊಳ್ಕೊಂಡು ನೀಟಾಗಿ ನೀರಾಗ ಉಪ್ಪು ನೀ ಸ್ವಲ್ಪ ಉಪ್ಪು ಹಾಕಿ ನೀರು ಹಾಕಿ ಈ ಥರ ನೆನೆಸಿಡಬೇಕು. ನೋಡಿ, ಈ ಥರ ನೆನೆಸಿಡೋದ್ರಿಂದ ಇದು ಎಲ್ಲ ಬಂದುಬಿಡ್ತೈತಿ ಇದ್ರಾಗಿರುವಂಥದ್ದು ಕೈ ಅಂಶ. ಇದನ್ನು ಹೀಗೆ ಇರಲಿ. ಇದಕ್ಕೆ ಬೇಕಾಗಿರುವಂಥದ್ದು ಟೊಮೆಟೊ ತೊಗೊಂಡಿದ್ದೀನಿ, ಈರುಳ್ಳಿ, ಕರಿಬೇವು, ಕೊತ್ತಂಬರಿ. ಇಲ್ಲಿ ನೋಡಿರಿ, ಗ್ಯಾಸ್ ಆನ್ ಮಾಡಿ ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೊಂದು ನಾಲ್ಕು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿ ಆಗ್ತಿದ್ದಂಗೆ ಜೀರಿಗೆ ಸಾಸ್ವೆ ಹಾಕೋತಾ ಇದ್ದೀನಿ. ಚಟಪಟ ಅಂತ ಇದ್ದಂಗೆ ಈರುಳ್ಳಿ ಹಾಕ್ಕೊಳ್ಳೋ. ಅದಕ್ಕೆ ಜೀರಿಗೆ ಸಾಸ್ವೆ ಚಿಟ್ಬಿಡ್ತಾ ಇದ್ದೆ, ಈರುಳ್ಳಿ ಹಾಕೋತಾ ಇದ್ದೀನಿ, ಕರ್ಬೇವು ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ಕೆಂಪಗಾಗೋ ತನಕ ಫ್ರೈ ಮಾಡ್ಕೊಳ್ಬೇಕು. ನೋಡಿರಿ, ಈರುಳ್ಳಿ ಸ್ವಲ್ಪ ಕೆಂಪಗಾಗ್ತಾ ಇದ್ದಂಗೆ ಟೊಮೆಟೊ ಸೇರಿಸ್ತಾ ಇದ್ದೀನಿ. ಒಂದು ಟೊಮೆಟೊ ತೊಗೊಂಡು ಕಟ್ ಮಾಡಿ ಟೊಮೆಟೊ ಕೂಡ ಸಾಫ್ಟ್ ಆಗೋ ತನಕ ಫ್ರೈ ಮಾಡ್ಕೊಳ್ಳಿ. ನೋಡಿರಿ, ಟೊಮೆಟೊ ಕೂಡ ಸಾಫ್ಟ್ ಆಗಿದೆ. ಈ ಟೈಮ್ದಲ್ಲಿ ಬದ್ನಿಕಾಯಿ ಇರೋಂಥ ನೀರು ತೆಗೆದ್ಬಿಟ್ಟು ಮತ್ತೊಮ್ಮೆ ಬೇರೆ ನೀರು ಹಾಕಿ ತೊಳೆದು ಹಾಕೋತಾ ಇದ್ದೀನಿ. ನೀರು ಹಾಕಬೇಡಿ ಈ ಟೈಮ್ದಲ್ಲಿ, ಖಾಲಿ ಬದ್ನಿಕಾಯಿ ಮಾತ್ರ ಸೇರಿಸ್ಕೊಂಡು ಸ್ವಲ್ಪ ಎಣ್ಣೆಗೆ ಬಾಡಿಸ್ಕೊಳ್ಳಿ, ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಉಪ್ಪು ಖಾರ ಸೇರಿಸ್ಲಿಕ್ಕೆ ಉಂಟು. ಇದಕ್ಕೆ ಸಿಂಪಲ್ಲಾಗಿ ದಿಢೀರ್ ಅಂತ ಮಾಡ್ಕೊಂಡ್ಬಿಡ್ಬೋದು. ರೊಟ್ಟಿಗೆ, ಚಪಾತಿಗೆ ಎಲ್ಲಕ್ಕೂ ಆಗ್ತದೆ ಸೈಡಿಶ್ ಆಗಿ ತಿಂಡಿ. ನೋಡಿರಿ, ಈಗ ಖಾರ ಸೇರಿಸ್ತಾ ಇದ್ದೀನಿ, ಮಸಾಲೆ ಖಾರ ಹಾಕೋತಾ ಇದ್ದೀನಿ. ಎರಡು ಟೀ ಸ್ಪೂನಷ್ಟು ಮಸಾಲೆ ಖಾರ ಹಾಕಿದ್ದೀನಿ, ಒಂದು ಟೀ ಸ್ಪೂನಷ್ಟು ಗರಂ ಮಸಾಲ ಹಾಕಿದ್ದೀನಿ, ಒಂದು ಟೀ ಸ್ಪೂನಷ್ಟು ಅರಶಿನ ಪುಡಿ ಹಾಕಿದ್ದೀನಿ. ಎಲ್ಲನೂ ಚೆನ್ನಾಗಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ ಹದವಾಗಿ, ಎಲ್ಲದಕ್ಕೂ ಹಿಡಿ ತನಕ. ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಇದನ್ನ ಎಣ್ಣೆಯಲ್ಲೇ ಸ್ವಲ್ಪ ಮುಂಚೆನೇ ಎಣ್ಣೆಯಲ್ಲೇ ಹಿಂಗೆ ಫ್ರೈ ಮಾಡಬೇಕು. ಆಮೇಲೆ ನೀರು ಸೇರಿಸ್ಬೇಕು. ನೀರು ಮೊದಲೇ ಸೇರಿಸ್ಬಾರ್ದು ಇದಕ್ಕೆ. ಎಣ್ಣೆಯಲ್ಲಿ ಸ್ವಲ್ಪ ಬೇಯಬೇಕದು ಬದ್ನಿಕಾಯಿ. ನೋಡಿರಿ, ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಹುಳಿ ಸೇರಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ನಿಂಬೆ ಗಾತ್ರದ ಹುಳಿ ನೆನೆಸಿಟ್ಟಿದ್ದೆ, ಎಲ್ಲ ಹಾಕಲಿಲ್ಲ, ಸ್ವಲ್ಪನೇ ಸೇರಿಸಿದ್ದೀನಿ ಹುಳಿನ, ಹುಳಿ ನೀರು. ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಒಂದು ತುಂಡಿನಷ್ಟು ಬೆಲ್ಲ ಹಾಕಿ ಮಿಕ್ಸ್ ಮಾಡಿ ಮತ್ತೊಂದು ಸಲ ಅಗತ್ಯ ಇರೋಷ್ಟು ಸ್ವಲ್ಪ ಒಂದೇ ಒಂದು ಲೋಟದಷ್ಟು ನೀರು ಸೇರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಂದ್ರೆ ಶೇಂಗಾ ಪುಡಿ, ಗುರೆಳ್ಳು ಪುಡಿ ಇದ್ರೆ ಹಾಕೋಬೋದು, ಇಲ್ಲಾಂದ್ರೆ ಕೊಬ್ಬರಿ ರುಬ್ಬಿ ಹಾಕೋಬೋದು. ನಾ ಏನು ಹಾಕ್ತಾಯಿಲ್ಲ, ಸಿಂಪಲ್ಲಾಗಿ ಹೀಗೇನೆ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿರಿ, ಸೂಪರಾಗಿ ಬಂದಿದೆ ಬದ್ನಿಕಾಯಿ. ನೋಡಿರಿ, ಒಂದು ಲೋಟದಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ನಿಮ್ಗೆ ಇಚ್ಛೆ ಅನುಗುಣ ಆಗಿ ಹಾಕ್ಕೋಬೋದು. ನಾವು ಒಂದು ಲೋಟ ಹಾಕಿದ್ದೀನಿ, ಜಾಸ್ತಿ ತಿಳು ಏನು ಮಾಡಲಿಕ್ಕಿಲ್ಲ, ಈ ಹದ ಇದ್ದರೆ ಸಾಕಿದ್ದು ಬದ್ನಿಕಾಯಿ. ನೋಡಿ, ಒಂದು ಕುದಿ ಬಂದರೆ ಸಾಕು. ಈಗ ನೀರು ಹಾಕಿದ ಮೇಲೆ ಮುಂಚೆನೇ ಬೆಂದಿರ್ತೈತೆ ಅದು ಎಣ್ಣೆಯಲ್ಲೆಲ್ಲ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೇರಿಸ್ತಾ ಇದ್ದೀನಿ.
ಇನ್ನೊಂದು ಸಲ ಮಿಕ್ಸ್ ಮಾಡಿ ಮೇಲೆ ಮುಚ್ಚಿ ಒಂದು ಕುದಿ ಬಂದರೆ ಸಾಕು. ನೋಡಿರಿ, ಈಗ ಬದ್ನಿಕಾಯಿ ಪಲ್ಯ ಕುದಿಲಿಕ್ಕೆ ಬಿಟ್ಟಿದ್ದೆ ನೋಡಿ ಯಾವ ಥರ ಬಂದಿದೆ. ಈ ಥರ ಎಲ್ಲ ಸೈಡೆಲ್ಲ ಎಣ್ಣೆ ಬಿಟ್ಕೊಂಡು ಬರ್ಬೇಕು ಅದು ಕುದ್ದಾದ್ಮೇಲೆ. ನೋಡಿ, ಇಷ್ಟಾದರೆ ಸಾಕು. ಇದು ಜಾಸ್ತಿ ಕುದಿಸಿದ್ರೆ ಸಾಫ್ಟ್ ಆಗಿಬಿಡ್ತೈತಿ. ಜಾಸ್ತಿ ಕುದಿಸ್ಲಿಕ್ಕಿಲ್ಲ, ಒಂದು ಎರಡು ಕುದಿ ಬಂದರೆ ಸಾಕು. ನೋಡಿ, ಗ್ಯಾಸನ್ನು ಆಫ್ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ ಯಾವ ಥರ ಬದ್ನಿಕಾಯಿ ಪಲ್ಯ ಸುಲಭವಾಗಿ ಮಾಡ್ಕೋಬೋದಂತ. ಎರಡೇ ಎರಡು ಬದ್ನಿಕಾಯಿ ಇದ್ದರೆ ಮಧ್ಯಾಹ್ನ ಊಟಕ್ಕೆ ರೆಡಿಯಾಗಿ ಬಿಡ್ತದೆ. ಅನ್ನ ಜೋಡಿ, ರೊಟ್ಟಿ ಜೋಡಿ ಎಲ್ಲದಕ್ಕೂ ಆಗ್ತದೆ. ನೀವು ಸಹ ಟ್ರೈ ಮಾಡಿ ಅಂತ ಹೇಳ್ತಾ, ನೋಡಿದ್ರಲ್ಲ ಯಾವ ಥರ ಮಾಡೋದಂತ ಟ್ರೈ ಮಾಡಿ ಅಂತ ಹೇಳ್ತಾ.